ನಮಸ್ಕಾರ. ನಾನೀಗ ನಿಮ್ಮ ಮುಂದೆ ಯಾಕೆ ಬಂದಿದ್ದೀನಿ ಅಂತಂದರೆ, ಗೀತಾ ಭಟ್ ಇವರು ಒಂದು ಆರ್ಟ್ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ ನೋಡಿ. ಇದೆ ಅದು. ಇದು ಒಂಥರದಲ್ಲಿ ಏಕಲವ್ಯ ಅಂತಾರೆ. ಯಾರೂ ಗುರು ಇಲ್ಲ, ಅವರೇ ಅವ್ರಿಗೆ ಇಷ್ಟ ಆಯಿತು ಅಂತ ಎಲ್ಲೋ ಸುಮ್ಮನೆ ಶುರು ಮಾಡಿದ್ದಾರೆ, ಆಮೇಲೆ ಮಾಡ್ತಾ ಹೋಗಿದ್ದಾರೆ. ಚೆನ್ನಾಗಿದೆ ಅಲ್ವಾ? ನನಗಂತೂ ಭಾಳ ಖುಷಿ ಆಯಿತು. ಬರೀ ಇದೊಂದೇ ಅಲ್ಲ, ಅವರು ಕ್ಯಾಂಡಲ್ ಸ್ಟ್ಯಾಂಡ್ ಮಾಡ್ತಾರೆ, ಕೀ ಚೈನ್ ಮಾಡ್ತಾರೆ, ಮತ್ತು welcome ಅಂತ ಹೇಳಿ ಮನೆಗೆ ಇದನ್ನು ಮಾಡ್ತಾರೆ, ಬೋರ್ಡು, ಉಪನಯನಕ್ಕೆ ಮಾಡ್ತಾರೆ. ಬೇರೆ ಬೇರೆ ರೀತಿಯಲ್ಲಿ ಅವರು ಮಾಡಿ ಇಡ್ತಾ ಇದ್ದಾರೆ. ಅದರದ್ದು ಒಂದು ಪ್ರದರ್ಶನ, ಎಕ್ಸಿಬಿಷನ್ 18ಕ್ಕಿದೆ. ಇದೇ ತಿಂಗಳು 18ಕ್ಕೆ ಆನ್ಲೈನಲ್ಲಿ ಮಾಡ್ತಾ ಇದ್ದಾರೆ. ಸೊ ದಯವಿಟ್ಟು ನೋಡಿ ಅದನ್ನು. ಇದರದ್ದು ಲಿಂಕು ನಿಮಗೆ ನಂತರ ಬರುತ್ತೆ. ಸೊ ಅವರಿಗೆ ಒಳ್ಳೆಯದಾಗಲಿ, ಶುಭವಾಗಲಿ. ಅವರ ಈ ಒಂದು ಕಲೆ ತುಂಬ ಚೆನ್ನಾಗಿ ಮುಂದುವರಿಯೋದು, ಅವರ ಒಂದು ಭವಿಷ್ಯ ಬಹಳ ಚೆನ್ನಾಗಿ ಮೂಡಲಿ ಅಂತ ಅಂದ್ಬಿಟ್ಟು ನಾನು ಈ ಮೂಲಕ ಕೇಳ್ಕೊತೀನಿ. ನೀವು ಇವರ ಆರ್ಟನ್ನು ನೋಡಿ ಅವ್ರಿಗೆ ಒಳ್ಳೆಯದಾಗಲಿ ಅಂತ ಹರಸಿ, ಆಯಿತಾ? Thank you very much. ನಮಸ್ಕಾರ.